ಗೌಡ್ರ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದೆ,
ಓಕೆ, ನಾನು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೇನೆ.
Thank you.
ಆ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮನ್ನು ಜನ ಸುಮಾರು ವರ್ಷದಿಂದ ತಾಳ್ಮೆಯಾಗಿ ಹಿಂಸರಿತಾ ಬಂದಿದ್ದಾರೆ.
ಹಾಂ ಹ್ಞೂ ಹ್ಞೂ
ಮುಂಬರ್ತಾ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಅವಕಾಶ ಸಿಗಬೇಕಂತೇಳಿ ಜನ ಹೇಳ್ತಾ ಇದ್ದಾರೆ. ಎಷ್ಟು ಸೀರಿಯಸ್ ಆಗಿದ್ದೀರಿ, ಎಷ್ಟು ಸೀರಿಯಸ್ ಇಂದ ತಾವು ಹಿಂದೆ ನೂಟಲಾಗಿ ಉಳಿತಾ ಇದ್ದೀರಿ?
ಇಲ್ಲ, ಇದು ಜನರ ಭಾಳ ಜನರ ಬೇಡಿಕೆಯೂ ಇದೆ ನಮ್ಮ ಮೊದಲಿನಿಂದ. ಆದರೂ ಇವ್ರು ಯಾಕೋ ಇದನ್ನು ಮಾಡಿದ್ರೆ ಗೊತ್ತಿಲ್ಲ, ಆದರೂ ನಾವು ಅದನ್ನು ತಾಳ್ಮೆ ಸಹಿಸಿಕೊಂಡು ನಮ್ಮ ಕ್ಷೇತ್ರದಾಗ ನಾವು ಕೆಲಸ ಮಾಡ್ಕೊತ ನಾವು ಅದೇವಿ, ಅದ್ರ ಬಗ್ಗೆ ಏನು ಎರಡಿಲ್ಲ ಇಲ್ಲ. ಮತ್ತು ಈಗೇನು ನನ್ನ ಇದಕ್ಕೆ ಈ ಜೆಡ್ ಪಿಗೆ ಅವ್ರು ನಿಂದಿರಬೇಕು ಅಂತ ಭಾಳ ಮಂದಿ ಅದನ್ನು ಬಯಸ್ತಾ ಇದ್ದಾರೆ. ಆದರೆ ನನ್ನ ಜೆಡ್ ಪಿಗೆ ಹೋಗೋ ಮನಸ್ಸಿಲ್ಲ. ಅಲ್ಲೇ ಸ್ಥಳೀಯ ಆದ ನಾಯಕರು ಬೆಳೀಲಿ ಅನ್ನೋದಂತ ನನ್ನ ಅಭಿಪ್ರಾಯ ಮೇನ. ಹಾಗೆ ಬ ಈಗ ನನಗೇನು ನೀವು ಕೇಳ್ತಾ ಇದ್ದೀರಿ, ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದೀರಿ, ಈ ವಿಶ್ವಾಸ ನನಗೆ ಮುಂದಿನ ವಿಧಾನಸಭಾ ಕ್ಷೇತ್ರದೊಳಗೆ ಇಟ್ಟು ಅವಾಗ ನನಗೆ ಸಹಾಯ ಮಾಡಿರಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.
ಸರಿ ಗೌಡ್ರೆ, ನನ್ನ ಎರಡನೇ ಪ್ರಶ್ನೆ, ನಿಮ್ಮ ಜೊತೆ ಸ್ಥಳೀಯ ಕಾರ್ಯಕರ್ತರು ಯಾವ ರೀತಿ ಒಗ್ಗೂಡಾಗಿ ನಿಮ್ಮ ಜೊತೆ ಬೆಂಬಲಕ್ಕೆ ನಿಂತಿದ್ದಾರೆ, ಅದೇ ರೀತಿ ನಿಮ್ಮ ಪಕ್ಷದ ಹಿರಿಯರು ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ರು, ಹಿಂದೆ ಯಾಕೆ ಮಾಡಲಿಲ್ಲ, ಮುಂದೆ ಯಾವ ರೀತಿ ಮಾಡಬಹುದು?
ಹ್ಞೂ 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 ಇಂದು ಸ್ಥಳೀಯ ನಾಯಕರಂತೆ ನಮಗೇನು ವಿರೋಧ ಮಾಡಿಲ್ಲ ಸರ್. ಇದು ಹೈಕಮಾಂಡ್ ಲೆವೆಲ್ನಾಗ ಆಗಿದ್ದು, ಅವರೇ ಏನು ಟಿಕೆಟ್ ಏನು ಡಿಸಿಷನ್ ತೊಗೊಂಡ್ರು ಅಥವಾ ಹಿಂದೂ ಏನಾರು ಹೇಳಿರ್ಬೋದು, ಅದು ಗೊತ್ತಿಲ್ಲ. ಆದರೆ ಅವರಿಂದ ಆಗಿದ್ದು ಹೊರತಾಗಿ ನಮ್ಮ ಕಾರ್ಯಕರ್ತರಿಂದ ಆಗಲಿ ನಮ್ಮಿಂದ ಯಾವುದೂ ಎಲ್ಲಿ ನಮಗೆ ನಮಗೆ ಇದು ಕಂಡು ಬಂದಿಲ್ಲ. ಎಲ್ಲರೂ ಆಗಲಿ ಅಂತ ಬಯಸಿದ್ದಿತ್ತು, ಅದು ವಿರುದ್ಧವಾಗಿ ಆಗಿದ್ದಕ್ಕನ ಅದು ಒಂದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆಯೂ ಆಯಿತು. ಹಂಗಾಗಿದ್ದು ಅವರಿಗೂ ಗೊತ್ತಿದೆ ಅದೆಲ್ಲ, ಇಲ್ಲಂತೇನಲ್ಲ. ಹಾಗೇನು ಈ ಸಲ ಆಗಲಿಕ್ಕಿಲ್ಲ, ನಾನು ಮಾತ್ರ ಅದನ್ನು ಮಾಡತ್ತೆ ಇರ್ತೇನೆ.
ಎಷ್ಟು ವಿಶ್ವಾಸ ಇದೆ ಇಪ್ಪತ್ತೆಂಟಕ್ಕೆ ರಾ ಸಂಗನಗೌಡರನ್ನ ಟಿಕೆಟ್ ಸಿಗುತ್ತೆ ಅಂತ ಹೇಳಿ?
ಹಾಂ, ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನನಗೆ ಸಿಗಬೇಕದು. ಇಷ್ಟು ದಿನ ಅವ್ರು ಮಾಡಿದ್ದು ನಮ್ಮ ನಡೆ ನುಡಿ ಎಲ್ಲ ಕೇಳ್ಕೊಂಡು ಮಾಡ್ಕೊತ ಬಂದಿದ್ದೂ ಗೊತ್ತಿದೆ. ಅವರ ಪಾರ್ಟಿ ಹೈಕಮಾಂಡಿಗೆ ಈಗ ಗೊತ್ತಾಗಿದೆ. ಅದಕ್ಕೆ ಅದು ಸಾಧ್ಯತೆಗಳು ಅದಾವಂತ ನಾನು ತಿಳ್ಕೊಂಡಿದ್ದೇನೆ, ಹಂಗೆ ಆಗ್ತೈತಿ.
ದೇವರು ತಾಳ್ಮೆ ಇಷ್ಟ್ಯಾಕೆ ಕೊಟ್ಟಿದ್ದಾರೆ ನಿಮಗೆ? ತಾಳ್ಮೆಯ ಸರ್ದಾರ್ ಅಂತೇಳಿ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಗುರುತಿಸ್ಕೊಂಡಿರಿ?
ಇದೇ ನಿಮಗೆ ಆಗಲೇ ಹೇಳಿದ್ದೇನಲ್ಲ, ನಾನು ತಾಳ್ಮೆ ಅಂದ್ರೆ ತಾಳ್ಮೆ ಅದು ಏನು ಗೊತ್ತಿಲ್ಲ ನನಗೆ. ಈಗ ನಾಲ್ಕು ಮಂದಿ ಹಿರಿಯರು ಅಥವಾ ದೈವ ಅಂತೇವೆ ನಾವು, ಆ ದೈವ ಬೇಡ ಅನ್ನತ್ತೆ ಅಂದ್ರೆ ಸುಮ್ಮನೆ ಬಿಟ್ಟಿರ್ತೀವಿ. ಈಗ ಅವ್ರು ಬೇ ಅವರೆಲ್ಲರೂ ನನಗೆ ಟಿಕೆಟ್ ಇದನ್ನು ಮಾಡಿದಾಗೂ ಸಹಿತ ನಾನು ಒಂದು ಸ್ವಲ್ಪ ಎದ್ದು ನಿಂತಾಗೂ ಬೇಡ ಗೌಡ್ರಿ, ತಡ್ಕೊಳ್ರಿ, ಸಮಾಧಾನ ಮಾಡಿಕೊಳ್ರಿ, ಈಗ ಸದ್ಯ ಬೇಡ ಅಂತಂದರು. ಆ ಆ ಪರಂಪರೆ ಒಳಗೆ ನಾ ಬೆಳೆದು ಬಂದಿದ್ದರಿಂದ ಅವ್ರು ಹೇಳಿದ್ದಕ್ಕೆ ನನ್ನ ತಾಳ್ಮೆ ನಾನು ಸಹಿಸಿಕೊಂಡು ಅವ್ರು ಕೂಡ ಇರೋಣ ಅಂತ, ದೈವದ ಕೂಡ ಇದ್ದರೆ ನಮಗೆ ಬಲ ಇರ್ತೈತೆ ಅವಾಗಿದ್ದು ಅನ್ನೋ ಸಂಬಂಧ ನಾವು ಅದನ್ನು ಮಾಡ್ಕೊತ ಬಂದೇವಿ, ಅದನ್ನು ಫಾಲೋನೂ ಮಾಡೇವಿ.
Thank you.
ಹ್ಞೂ ಹೌದು, ನಮಸ್ತೆ.
ಹಾಗಾದ್ರೆ ಇಪ್ಪತ್ತೆಂಟರ ಪ್ರಬಲ ಆಕಾಂಕ್ಷೆ. ಓಕೆ, ನಮಸ್ತೆ.